ಬೇಕಾಗಿಲ್ಲ, ಅದು ಗೊತ್ತು. ಅದನ್ನೆಲ್ಲ ಸರಿಪಡಿಸೋಣ. ಅದಕ್ಕೆ ಹೋದ್ರೆ ನಾವು ಇಲ್ಲಿದ್ರೆ ನಾವು ಸ್ವಲ್ಪ ವಿಧಾನಸೌಧ ಕಡೆ ಹೋಗಿ ಮಿನಿಸ್ಟರ್ಗಳ ಹತ್ರ ಹೋಗಿ ಮಾತಾಡಿ ತಿರ್ಗಾ ಅದನ್ನ ಹಳೆ ರೂಪಕ್ಕೆ ತರೋಣ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಬಂದ್ವಿ.
ಅಲ್ಲ ಸರ್, ಅದರಲ್ಲೇ ವಿಭಾಗ ಇದೆ ಅಂತ ಕೇಳಿ ಬರ್ತಾ ಇದೆ ಸರ್.
ಇಲ್ಲ, ವಿಭಾಗ ವಿಭಾಗ ಇದೆ ಅಂತ ನಿಮ್ಗೆ ಕೇಳಿ ಬರ್ತಾ ಇರ್ಬೋದು, ನಮ್ಮಲ್ಲಿ ಯಾವುದು ಕೇಳಿ ಬಂದಿಲ್ಲ.
ಅಲ್ಲ, ಯಾಕಂದ್ರೆ ಇದರಲ್ಲಿ ರಮೇಶ್ ಕುಮಾರ್ ಅವ್ರದ್ದು, ಕೆ ಎಚ್ ಮುನಿಯಪ್ಪ ಅವ್ರದ್ದು ಇದೆ ಅನ್ನೋದು ಒಂದು
ಬಣ ಇದೆ
ಯಾರ್ದು ಇಲ್ಲ ಬಣ, ಯಾರ್ದು ರಮೇಶ್ ಕುಮಾರ್ ಅವ್ರದ್ದು ಇಲ್ಲ, ಕೆ ಎಚ್ ಮುನಿಯಪ್ಪನವ್ರದ್ದು ಇಲ್ಲ.
ಚರ್ಚೆ ಚರ್ಚೆ ಅಷ್ಟೇ
ಆ ರಮೇಶ್ ಕುಮಾರ್ ಅವರು ಯಾರು ನಾಮಿನೇಷನ್ ಹಾಕಕ್ ಬಂದಿಲ್ಲ, ಕೆ ಎಚ್ ಮುನಿಯಪ್ಪನವರು ಯಾರು ನಾಮಿನೇಷನ್ ಹಾಕಕ್ ಬರೋದಿಲ್ಲ. ಇಲ್ಲಿರೋರು ನಾವು ನಾವೇ ಆಯಾ ತಾಲೂಕು ಎಮ್ ಎಲ್ ಎಗಳು ಅವ್ರವ್ರು ತೀರ್ಮಾನ ಮಾಡ್ಕೊಂಡು ಅವ್ರವ್ರು ಮಾಡ್ತಾ ಇದ್ದಾರೆ.
ಸರ್. ಈಗ ಕೋಚಿಮುಲ್ಲು ಮತ್ತೆ D C C bank election ಅಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ಸಭೆಯನ್ನು ಕೂಡ ಕರೆದಿದ್ರು ಸರ್. ಅಂದ್ರೆ ಉಸ್ತುವಾರಿ ಸಚಿವರು ಕರೆದಿದ್ರು.
ಯಾರು? ಹಾ,
ಇದರಲ್ಲಿ ಕೆಲವು ಶಾಸಕರು ಗೈರಾಗಿದ್ದಾರೆ, ಅಂದ್ರೆ ಹೊಂದಾಣಿಕೆ ಇಲ್ಲ ಅನ್ನೋಂಥದ್ದು.
ಇಲ್ಲ, ಅದು ಗೊತ್ತಿಲ್ಲ. ನಾನು ಹೋಗಿದ್ದೆ, ನಾನು ಮಾತಾಡ್ಕೊಂಡು ಬಂದಿದ್ದೀನಿ ಅಷ್ಟೇ, ಬೇರೆಯವ್ರ ವಿಚಾರ ನನಗೆ ಗೊತ್ತಿಲ್ಲ.
ಹೈಕಮಾಂಡ್ ಅಲ್ಲಿ ಮಾತುಕತೆ ಆಗಿದೆಯಾ ಸರ್? ಯಾರು ಏನು ಅಧ್ಯಕ್ಷ ಸ್ಥಾನ, ಯಾರು?
ಯಾವುದು ಇದೆಲ್ಲ ನಮ್ಮನೇಲಿ ಹೈಕಮಾಂಡ್ ಇಂದ ತೀರ್ಮಾನ ಮಾಡಿ ವಿತ್ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್, ಆಮೇಲೆ Chikkaballapur district incharge minister Sudhakar ಅಣ್ಣ ಅವರು, ಸುರೇಶ್ ಅಣ್ಣ ಅವರು, ಎಲ್ಲರೂ ಅವರಿಬ್ಬರ ಒಂದು ಸಮ್ಮುಖದಲ್ಲಿ ಇದೆಲ್ಲ ತೀರ್ಮಾನ ಆಗಿರೋದು. ಕ್ಯಾಂಡಿಡೇಟ್ಸ್ ಯಾರು ಏನು ಅಂತ ಅವರಿಬ್ಬರ ಸಮ್ಮುಖದಲ್ಲಿ ತೀರ್ಮಾನ ಆಗಿರೋರು ಮಾತ್ರ ನಾವು ಕ್ಯಾಂಡಿಡೇಟ್ಗಳ.
ನೀವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿನ ಸರ್?
ಇಲ್ಲ, ಖಂಡಿತವಾಗ್ಲೂ ನಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಅಲ್ಲ, ನಿರ್ದೇಶಕ ಸ್ಥಾನದ ಆಕಾಂಕ್ಷೆ ಅಷ್ಟೇ.
ಆಮೇಲೆ ಸರ್,
ಆಮೇಲೆ ಮುಂದಕ್ಕೆ ನೋಡೋಣ ಯಾರು ಗೆಲ್ತಾರೆ ಹೆಂಗ್ ಗೆಲ್ತಾರೆ ಅನ್ನೋದು ಆವತ್ತು ಗೊತ್ತಾಗುತ್ತೆ. ಎಲ್ಲ ಕ್ಯಾಂಡಿಡೇಟ್ಸ್ ಎಲ್ಲ ಗೆದ್ದು ಆಚೆ ಬಂದ್ಮೇಲೆ ತಾನೇ ಗೊತ್ತಾಗೋದು ಯಾರು ಬರ್ತಾರೆ, ಯಾರು ಅಧ್ಯಕ್ಷ ಆಗ್ಬೋದು, ಯಾರು.
ತುಂಬಾ ಭ್ರಷ್ಟಾಚಾರ ಇರುವಂತ ಸಂಸ್ಥೆ ಸರ್, ಈಗಾಗಲೇ ಗೊತ್ತು ನಿಮ್ಗೂ ಕೂಡ.
ಹೌದು ಗೊತ್ತು, ಖಂಡಿತವಾಗ್ಲೂ ಸರಿಪಡಿಸ್ತೀವಿ ನಾವು.
ಅದು ಹೆಂಗೆ ಸರಿಪಡಿಸಕ್ಕಾಗುತ್ತೆ ಸರ್?
ಅದಕ್ಕೋಸ್ಕರ ನಾವು ಬರ್ತಾರೆ. ಇಲ್ಲಾಂದ್ರೆ ಸುಮ್ಮನೆ ಬಂದ್ಬಿಟ್ಟು ನಾನು T A P S M S ಅಧ್ಯಕ್ಷನಾಗಿ ಒಂದು ಎಮ್ ಎಲ್ ಎ ಆಗಿ ನಾನು ಎರಡು ಜವಾಬ್ದಾರಿ ಇಟ್ಕೊಂಡು ಮೂರನೇ ಜವಾಬ್ದಾರಿಗೆ ಹೋಗ್ಬೇಕಂದ್ರೆ ಅಷ್ಟು ಟೈಮು ಸಿಗೋದಿಲ್ಲ ನಮಗೆ. ಇದನ್ನ ಯಾವುದೋ ಒಂದು ರೀತಿಯಲ್ಲಿ ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಬರ್ತಾ ಇರೋದು.
ಏನ್ ಬದಲಾವಣೆ ಆಗ್ಬೇಕು ಅನ್ಸುತ್ತೆ?
ಖಂಡಿತವಾಗ್ಲೂ ಹಳೆ ಏನ್ ಬ್ಯಾಂಕ್ ಇತ್ತು, ಎರಡ್ ಸಾವಿರದ ಹದಿಮೂರಿಂದ ಏನ್ ಬ್ಯಾಂಕ್ ಇತ್ತು ಆ ರೀತಿಯಲ್ಲಿ ತರಬೇಕು ಅನ್ನೋ ಒಂದು ಆಸೆ ಇದೆ, ತರ್ತೀವಿ.
ಎರಡು ವರ್ಷದಿಂದ.
ಈಗ ಬ್ಯಾಲಹಳ್ಳಿ ಗೋವಿಂದಗೌಡರು.